ಮುಂದೆ ಫ್ಯೂಚರ್ ಅಲ್ಲಿ ಮದ್ವೆ ಅಂತೂ ಆಗ್ತೀರಾ ಅಲ್ವಾ? ಯಾವ ರೀತಿ ಹುಡುಗಿ ಇರ್ಬೇಕಂತ ಬಯಸ್ತೀರಾ?
ನಾರ್ಮಲ್ ಆಗಿ ಹುಡುಗಿ ಹುಡುಗಿ ತರ ಇದ್ರೆ ಚೆನ್ನಾಗಿರುತ್ತೆ. ಹುಡುಗಿ ಹುಡುಗಿ ತರ ಅಂದ್ರೆ ಈ ತುಂಟಾಟ ಅದು ಇದು ಮಾಡ್ತಾರೆ, ಅದು ಪರವಾಗಿಲ್ಲ. ಬಟ್ ಹುಡುಗಿ ಹುಡುಗಿ ತರ ಅಂದ್ರೆ ನಿಮ್ಗೆ ಅರ್ಥ ಆಗತ್ತೆ ಮೇಡಮ್. ಇಲ್ಲಿ ಎಲ್ಲರಿಗೂ ಅರ್ಥ ಆಗುತ್ತೆ. ಬಟ್ ಅದೇ ರೀತಿ ಆಗಿದ್ರೆ ಚೆನ್ನಾಗಿರುತ್ತೆ. ಸಂಸ್ಕೃತಿ ಇರ್ಬೇಕು ಸರ್.
ಸ್ವಲ್ಪ ಬಿಡಿಸಿ ಹೇಳ್ರಲ್ಲ.
ಒಂಥರ ನಮ್ಮಪ್ಪನ್ನ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಅಪ್ಪ ಅಮ್ಮನ್ನ ಹೆಂಗ್ ನೋಡ್ಕೋಬೇಕು ಅಂತ ಗೊತ್ತಿರ್ಬೇಕು ಫಸ್ಟ್. ಬೇರೆ ಮನೆಗೆ ಬರ್ತಿರ್ತಾರಲ್ಲ, ಅದೇ ಈಗ ಈಗ ತವ್ರ ಮನೆಯಿಂದ ಬರ್ತಿರ್ತಾರೆ, ಅದೇ ತವ್ರ ಮನೆನ ಗಂಡನ ಮನೆ ಅಂತ ತಿಳ್- ಅದೇ ತವ್ರ ಮನೆನ ಗಂಡನ ಮನೆ ತವ್ರ ಮನೆ ಅಂತ ತಿಳ್ಕೊಬೇಕು ಅಷ್ಟೇ.
ಅದೇ ತವ್ರ ಮನೆನ ಗಂಡನ ಮನೆ ಅಂತ ತಿಳ್ ಅದೇ ತವ್ರ ಮನೆನ ಗಂಡನ ಮನೆ ತವ್ರ ಮನೆ ಅಂತ ತಿಳ್ಕೊಬೇಕು ಅಷ್ಟೇ.
ಏನಾಗಲಿ ಮುಂದೆ ಸಾಗು ನೀ.
ಸರ್ ನಮಸ್ಕಾರ, ಪರಿಚಯ ಮಾಡ್ಕೊಡಿ.
Ma'am, my name is Parashuram from Belagavi.
ಹಾ. Okay, so job ಮಾಡ್ತಿದ್ದೀರಾ?
ಇಲ್ಲ ಮ್ಯಾಮ್, ನಾನು ಇಲ್ಲಿ ಡಿ ಅಂತ ಹುಬ್ಳಿಯಲ್ಲಿ ದೇಶಪಾಂಡೆ ಫೌಂಡೇಶನ್ ಅಂತ ಇದೆ, ಅಲ್ಲಿ ಕೋರ್ಸ್ ಮಾಡ್ತೀನಿ.
ಹಾ, ಹಾ. Okay.
I am Sangamgowda from Gadag.
Ma'am, I don't watch Bigg Boss.
Okay, ತೊಂದ್ರೆ ಇಲ್ಲ, ಹೆಸರು ಪರಿಚಯ ಮಾಡ್ಕೊಡಿ.
My name is Arun Kumar. I am from Chitradurga.
Ma'am, he's from Telangana.
Telangana.
I am from Telangana.
Sorry, Kannada ಅಂತ ಬರಲ್ಲ ಅನ್ಸುತ್ತೆ. ಬರಲ್ಲ ಅಲ್ವಾ?
ನಿಮ್ಗೆ ಯಾರಿಗೂ ಕನ್ನಡ ಬರಲ್ಲ.
ನಿಮ್ಮ ಭಾವಿ ಪತ್ನಿ ಬರುವಂತಹ ಹುಡುಗಿ ಹೇಗಿರ್ಬೇಕು?
ಅವಳು ಸಂಸ್ಕೃತಿಯಿಂದ ಇದ್ರೆ ಸಾಕು.
ಹ್ಮ್.
ಈಗ ಯಾಕಂದ್ರೆ ನಮ್ದು ಹಳ್ಳಿ ಇದು, ನಾ ಸಿಟಿ ಲೆವೆಲ್ ಇದನ್ ಮಾಡಿದ್ರೆ ನಮ್ ತಂದೆ ತಾಯಿ ಅದು ಒಪ್ಪಲ್ಲ. That's why she's ಸಂಸ್ಕೃತಿ ಕರೆಕ್ಟ್, ಇಂಡಿಯನ್ ಕಲ್ಚರ್ ಅಷ್ಟು ಇದನ್ನ ಮೇಂಟೈನ್ ಮಾಡಿದ್ರೆ ಸಾಕು.
ಸಾಕು.
ನಮ್ ಫ್ಯಾಮಿಲಿಗೆ ಹೊಂದ್ಕೊಂಡು ಹೋದ್ರೆ ಸಾಕು.
ಸಾಕು. ಸೊ ನಿಮ್ಮ ಮನಸ್ಸಿಗೆ ಹೇಳ್ಬಿಡಿ.
ಈ ಆನ್ಸರ್ ನನ್ನ ಹತ್ರ ಇಲ್ಲ ಮೇಡಮ್.
ಈ ಆನ್ಸರ್ ನನ್ನ ಹತ್ರ ಇಲ್ಲ ಮೇಡಮ್.
ಮದ್ವೆ ಆಗಲ್ವಾ?
ಆಗ್ತೀನಿ, ಆಮೇಲೆ ಥಿಂಕ್ ಮಾಡ್ತೀನಿ.
ಏ, ಹಂಗೆ ಹೆಂಗ್ರಿ? ಮದ್ವೆ ಆಗೋಕ್ಕಿಂತ ಮೊದ್ಲೇ ನಮ್ದು ಡ್ರೀಮ್ ಗರ್ಲ್ ಅಂತ ಇದ್ದೇ ಇರ್ತಾಳೆ ತಾನೆ, ಹಿಂಗಿರ್ಬೇಕು ಹಿಂಗಿರ್ಬೇಕಂತ ಹೇಳಿ.
ಏನಿಲ್ಲ, ಒಳ್ಳೆ ಗುಣ ಇರ್ಬೇಕು.
ಹಾ.
ನಾನು ಸೌಂದರ್ಯ ಕನ್ಸಿಡರ್ ಮಾಡಲ್ಲ, ಚೆನ್ನಾಗಿರ್ಬೇಕಷ್ಟೇ.
ಅಷ್ಟೇ.
ಇನ್ಸೈಡ್ ಗುಣ ಚೆನ್ನ ಗುಣ ಚೆನ್ನ ಗುಣ ಚೆನ್ನಾಗಿರ್ಬೇಕಷ್ಟೇ.
ಅಷ್ಟೇ.
ಇನ್ಸೈಡ್.
ಹಾ ಹಾ.